ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಮೌನೇಶ ಜೆಕೆ ಕರಕಿಹಳ್ಳಿ ಅವರು ಜೀವನರತ್ನ ಐಕಾನಿಕ್ ಸ್ಟಾರ್ ಪ್ರೊಫೆಷನಲ್ ಪ್ರಶಸ್ತಿಗೆ ಭಾಜನ. ಸುದ್ದಿಯ ಮಾಹಿತಿ. ಕಲಬುರಗಿ ತೊಗರಿನಾಡು ಎಂದು ಖ್ಯಾತಿ ಪಡೆದ ಕಲಬುರಗಿ ನಗರದ ಸಾಹಿತಿ, ಲೇಖಕ ಮೌನೇಶ ಜಿಕೆ ಕರಕಿಹಳ್ಳಿ ಅವರು ಜೀವನರತ್ನ ಐಕಾನಿಕ್ ಸ್ಟಾರ್ ಪ್ರೊಫೆಷನಲ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಮೌನೇಶ ಅವರು ಕಲರ್ಸ್ ಆಫ್ ಕೇರ್ ಎನ್ಜಿಒದಲ್ಲಿ ಡಯಟ್ನಲ್ಲಿ ಕೆಲಸದ ಜೊತೆಗೆ ಕವನ, ಕತೆ, ಲೇಖನ ಹಲವಾರು ಬರಹಗಳಲ್ಲಿ ತೊಡಗಿಸಿಕೊಂಡು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕವನ ವಾಚನ ಮಾಡುವುದಲ್ಲದೆ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದಾರೆ. ಹಾಗೂ ಸೇವೆಯನ್ನು ನೋಡಿ ಸ್ಫೂರ್ತಿ ಸೇವಾ ಫೌಂಡೇಶನ್ ಟ್ರಸ್ಟ್ ಮತ್ತು ಸಾಹಿತ್ಯ ಸ್ಟುಡಿಯೋ ಸಹಯೋಗದಲ್ಲಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ದಿನಾಂಕ 15/7/2025ರಂದು ಹಮ್ಮಿಕೊಂಡಿದ್ದ ಸಾಂಸ್ಕೃತಿಕ ಸಮಾರಂಭದಲ್ಲಿ ಮೌನೇಶ ಅವರಿಗೆ ಜೀವನರತ್ನ ಐಕಾನಿಕ್ ಸ್ಟಾರ್ ಪ್ರೊಫೆಷನಲ್ 2025ರ ಪ್ರಶಸ್ತಿಯನ್ನು ಗಣ್ಯರ ಸನ್ಮುಖದಲ್ಲಿ ಗೌರವಿಸಲಾಯಿತು. ಮೌನೇಶ ಅವರು ಸಾಧನೆಯಲ್ಲಿ ತಮ್ಮ ಜೀವನ ಹಾದಿ ತುಂಬಾ ಕಷ್ಟದಿಂದ ಬಂದು ಹಲವಾರು ಮೆಟ್ಟಿಲುಗಳನ್ನು ದಾಟಿ ಬಂದಿರುವ ಮೌನೇಶರವರು ಈಗಿನ ಯುವ ಪ್ರತಿಭೆಗಳಿಗೆ ಮಾದರಿ. ಯಾಕೆಂದರೆ ವಯಸ್ಸಲ್ಲಿ ಚಿಕ್ಕವರು ಆದರೂ ಕೂಡ ಅವರ ಗುಣದಲ್ಲಿ ದೊಡ್ಡವರು. ಅಂತಹ ಮನೋಭಾವನೆ ಹೊಂದಿರುವ ತಮ್ಮದೇ ಆದ ಬರವಣಿಗೆಯಲ್ಲಿ ಹಲವಾರು ಸಾಲುಗಳು ಮೆಟ್ಟಿಲುಗಳಾಗಿ ನಿಂತಿವೆ. ಅಂದರೆ ಅವರಿಗಿರುವ ಕಲೆ, ಜ್ಞಾನ, ಸಾಹಿತ್ಯದಲ್ಲಿ ಮಹಿಳೆಯರ ಶೋಷಣೆ ಬಗ್ಗೆ ಬರೆದಿರುವ ಕಾದಂಬರಿ ಕಣ್ಣೀರು ಕರಗುವ ಮುನ್ನ ಈ ಪುಸ್ತಕ, ಈ ಕೃತಿ ಸಮಾಜದಲ್ಲಿ ಮಹಿಳೆಯರಿಗೆ ಭದ್ರತೆ, ರಕ್ಷಣೆ ಸಿಗುವುದರಲ್ಲಿ ಮಾದರಿ ಆಗುತ್ತೆ ಎಂದು ತಮ್ಮ ಭಾಷಣದಲ್ಲಿ ಮಾತನಾಡಿದರು. ಮುಂದಿನ ದಿನಮಾನಗಳಲ್ಲಿ ನಾಡ ಕಂಡ ಕವಿ ಆಗುವುದರಲ್ಲಿ ಅನುಮಾನವೇ ಇಲ್ಲ ಎಂದು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದರು. ಈ ಸಮಾರಂಭದಲ್ಲಿ ಚಲನಚಿತ್ರ ನಟಿ ಭವ್ಯ ಮತ್ತು ಹಾಸ್ಯ ನಟ ಸಂಗೀತಕಾರ ಶಶಿಧರ್ ಕೋಟೆ ಹಾಗೂ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು ಎಂದು ಡಾಕ್ಟರ್ ಮೂರ್ತಿ ಅವರು ತಿಳಿಸಿದ್ದಾರೆ.